ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜಗಳೆ. ನಮ್ಮ ಜೊತೆ ಇವತ್ತು ಹಿರಿಯ ಶಾಸಕರಾದಂಥ ಯಶ್ಪಾಲ್ ಸುವರ್ಣ ಅವರಿರುವಂಥದ್ದು. ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ದಿನೇ ದಿನೇ ಹೊಸ ಹೊಸ ರೀತಿಯ ಚರ್ಚೆ ಶುರುವಾಗಿರುವಂಥದ್ದು. ಪಿತೂರಿ ಮತ್ತು ಷಡ್ಯಂತ್ರ ವಿಚಾರ ಸಂಬಂಧಪಟ್ಟಂತೆ ಸಾಕಷ್ಟು ಆರೋಪ ಬಂದಿರುವಂಥದ್ದು. ಈ ಬಗ್ಗೆ ಅವ್ರನ್ನೇ ಮಾತಾಡ್ಸೋಣ. ಸರ್, ಸ್ವತಂತ್ರ ಸಾಕಷ್ಟು ಚರ್ಚೆ ಇತ್ತು. ಈಗ ಪಿತೂರಿ ಷಡ್ಯಂತ್ರ ಅಂತ ಹೇಳ್ತಾ ಇರೋದು ಏನು ನಿಮ್ಮ ವಾದ?
ನಮ್ಮ ಆಗ್ರಹ ಸತ್ಯಸತ್ಯತೆ ಹೊರಗೆ ಬರಬೇಕು. ತನಿಖೆಯಿಂದ ಮಧ್ಯಂತರ ವರದಿ ಅಥವಾ ಯಾವ ಹಂತದಲ್ಲಿ ಆ ತನಿಖೆಯ ರಿಪೋರ್ಟ್ಸ್ ಉಂಟು ಅದನ್ನು ಜನರ ಮುಂದೆ ತರಬೇಕು. ಜನರನ್ನು ಕನ್ಫ್ಯೂಷನ್ ಮಾಡುವಂಥ ಕೆಲಸ ಈ SIT ಇರ್ಬೋದು, ಸರ್ಕಾರದಿಂದ ಆಗಬಾರ್ದು.
ಈಗ SIT ನಿಮ್ದು ವಿರೋಧ ಇಲ್ಲ, ಅದು ವಿರೋಧ ಇರುವಂಥದ್ದು ಷಡ್ಯಂತ್ರ ಪಿತೂರಿ. ಯಾವ ರೀತಿ ಷಡ್ಯಂತ್ರ ಪಿತೂರಿ, ಯಾರಿದ್ದಾರೆ ಇದರಿಂದ ಅಂತ?
ನಾವು ಹೇಳೋದು ಗೃಹ ಸಚಿವರು ಯಾವುದೇ ಒತ್ತಡಕ್ಕೆ ಮಣಿಯದೆ ಪಾರದರ್ಶಕವಾದ ತನಿಖೆಯ ಮೂಲಕ ಸತ್ಯವನ್ನು ಜನರ ಮುಂದೆ ಇಡಬೇಕಂತ.
ಬಟ್ ಆದ್ರೆ ಈ ಪಿತೂರಿ ಮತ್ತು ಷಡ್ಯಂತ್ರದಿಂದ ಯಾರಿದ್ದಾರೆ ಅಂತ ಕೇಳ್ಬೇಕು.
ಪಿತೂರಿ ಷಡ್ಯಂತರ ಅಂತೇಳಿದರೆ ಈ ಹೈಕಮಾಂಡ್, ಯಾಕೆಂದರೆ ಇಲ್ಲಿ ಕಮ್ಯುನಿಸ್ಟ್ ಮಾನಸಿಕತೆ ಇರುವಂಥ ಕೆಲವರು ಈ ನಮ್ಮ ಹಿಂದೂ ಸಮಾಜವನ್ನು, ನಮ್ಮ ಧಾರ್ಮಿಕ ಭಾವನೆಗಳನ್ನು ಕೆಡುವಂಥ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹಿಂದೂ ಸಮಾಜದ ಒಳಗೆ ವಿಷ ಬೀಜ ಬಿತ್ತುವಂಥ ಕೆಲಸ ಮಾಡ್ತಾರೆ. ಅದರಿಂದಾಗಿ ಅಂಥಕ್ಕೆ ಅವಕಾಶ ಕೊಡಬೇಡಿ. ಯಾಕೆಂದರೆ ಜನರಲ್ಲಿ ಕೂಡ ಕನ್ಫ್ಯೂಷನ್ ಆಗುವಂಥ ಈ ಸಂದರ್ಭಗಳು ಬರಬಾರ್ದು.
ಅಂದ್ರೆ ರಾಜ್ಯದ ಒಳಗಡೆ ಇರುವಂಥ ಅಥವಾ ಹೊರಗಡೆ ಇರುವಂಥ ಯಾವ ರೀತಿ ನಿಮ್ಗೆ ಅನ್ಸುವಂಥದ್ದು?
ಬಹುತೇಕ ಹೈಕಮಾಂಡ್ ಅಂತೇಳಿದರೆ ಡೆಲ್ಲಿಯಿಂದ ಅಲ್ಲಿ ತನಕ ಇದ್ದವರು ಯಾರು ಇರ್ಬೋದು.
ಓಕೆ, ನೀವು ಜಿಲ್ಲೆಯಲ್ಲಿ ಮಾತಾಡ್ತಾ ಒಂದು ಮಾತನ್ನು ಹೇಳಿದ್ರಿ, ಇಲ್ಲಿ ಅಧಿಕಾರಿ ಆಗಿದ್ರು ಒಬ್ರು IAS ಅಧಿಕಾರಿ, ನೇರವಾಗಿ ಹೆಸರನ್ನು ಹೇಳಿದ್ರಿ, ಏನದು ಅವ್ರ ಮೇಲೆ ಯಾಕೆ?
ಅವರು ಹಿಂದೆ ಅಧಿಕಾರಿಯಾಗಿದ್ದವರು, ನಂತರ ಅವರು ARS ಕೊಟ್ಟು, ಸಾರಿ, ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ ಪಕ್ಷವನ್ನು ಸೇರ್ಪಡೆ ಮಾಡಿದರು.
ಹಾಂ, ಓಕೆ,
ಬಹುಶಃ ಅವರು ಭಾಳಷ್ಟು ಷಡ್ಯಂತರಗಳನ್ನು ಮಾಡಿದ್ದಾರೆ ಎಂಬ ಆರೋಪಗಳು ಹಿಂದೆ ಚುನಾವಣೆ ಸಂದರ್ಭದಲ್ಲಿ ಕೂಡ ಕೇಳಿ ಬಂದಿತ್ತು.
ಹಾಂ ಹಾಂ,
ಅದರ ಒಂದು ಭಾಗವಾಗಿ ಅವರು ಆ ಸಂದರ್ಭದಲ್ಲೇ ನಮ್ಮ ಎರಡು ಜಿಲ್ಲೆಗಳಲ್ಲಿ ಭಾಳಷ್ಟು ಅಧಿಕಾರಿಗಳನ್ನು, ಭಾಳಷ್ಟು ಈ ರೀತಿಯ ತುಂಡು ನಾಯಕರನ್ನು ಬೀಳಿಸಿ ಇನ್ನು ಸಮಾಜ ನೋಡುವಂಥ ಕೆಲಸ ಕಾರ್ಯವನ್ನು ಮಾಡಿದ್ದಾರೆ ಎಂಬುದು ಬಗ್ಗೆ ಮಾಹಿತಿ ಕೂಡ ಇದೆ. ಅವರ ಶಿಷ್ಯಂದಿರು ಕೂಡ ಕೆಲವು ಜನ ನಮ್ಮಲ್ಲಿ ಭಾಳಷ್ಟು ಮಸೀದಿಗಳಿಗೆ, ಮತಾಂತರ ಕೇಂದ್ರಗಳಿಗೆ ಅನುಮತಿ ಕೊಡುವಂಥ ಪ್ರಯತ್ನಗಳನ್ನು, ಸುಳ್ಳು ದಾಖಲೆ ಸೃಷ್ಟಿಸಿ ಮಾಡುವಂಥ ಕೆಲಸಗಳನ್ನು ಮಾಡಿದ್ದಾರೆ.
ಯಾರು ಅಧಿಕಾರಿ ಹೆಸರು ಹೇಳ್ಬೋದು ಎಷ್ಟಂತ ಹೇಳಿದಂಥವ್ರು?
ಮಂಗಳೂರು ಜಿಲ್ಲಾಧಿಕಾರಿಯಾಗಿದ್ದವರು ಸೆಂಥಿಲ್ ಅವರು, ನಾನು ಈಗಾಗಲೇ ಉಲ್ಲೇಖ ಮಾಡಿದ್ದೇನೆ.
Okay okay, open, okay.
ಇದೆಲ್ಲ ಓಪನ್ ಟು ಆಲ್, ಅಲ್ಲಿ ಯಾವುದೇ ಹೈಡ್ ಮಾಡುವಂಥ ಪ್ರಶ್ನೆ ಇಲ್ಲ. ಇನ್ನು ಸಮಾಜದ ವಿಚಾರ ಬಂದಾಗ ನಾವು ಯಾವುದನ್ನು ಕೂಡ ಅದಕ್ಕೆ ಸಹಿಸುವಂಥ ಪ್ರಶ್ನೆ ಇಲ್ಲ.
Shashikant Senthil ಅಂತ ನೀವು ಹೇಳ್ತಾ ಇರುವಂಥದ್ದು. ಯಾಕೆ ಅವರು ಅವ್ರ ಮೇಲೆ ಯಾಕೆ ಅಂದ್ರೆ ಈಗ ಅವರು ಈ ಇದರಿಂದ ಇದ್ದಾರೆ ಅಂತ ಹೇಳ್ತಾರಂಥದ್ದು, ಅಂದ್ರೆ ಈ SIT ರಚನೆ ಇವೆಲ್ಲವೂ ಕೂಡ ಒತ್ತಡ ಹಾಕಿದ್ದಾರಂತನಾ?
ಅಂದರೆ ಅವರು ಟೋಟಲಿ ಕಮ್ಯುನಿಸ್ಟ್ ಒಂದು ಮಾನಸಿಕತೆ ಇದ್ದವರು. ಅವರಿಗೆ ನಮ್ಮಂಥ ಕರಾವಳಿ ಭಾಗದಲ್ಲಿ ಇವತ್ತು ಇನ್ನು ಸಮಾಜದವನ್ನು ನಮ್ಮ ಭಾರತೀಯ ಜನತಾ ಪಾರ್ಟಿ ಇರ್ಬೋದು, ನಮ್ಮ ಸಂಘಟನೆಯ ಒಂದು ಶಕ್ತಿಯನ್ನು ಅವರಿಗೆ ಸಹಿಸಲಿಕ್ಕೆ ಆಗ್ತಾಯಿಲ್ಲ. ಅದರಿಂದಾಗಿ ನಮ್ಮ ಸಮಾಜದ ಒಳಗೆ ವಿಷ ಬೀಜ ಬಿತ್ತಿ ಏನಾದರೂ ಲಾಭ ಪಡಿಬೋದಂತ ಅವರೊಂದು ಅನಿಸಿಕೆ.
ಓಕೆ,
ಆದರೆ ಖಂಡಿತವಾಗಿಯೂ ನಮ್ಮ ಅವಿಭಜಿತ ದಕ್ಷಿಣ ಜಿಲ್ಲೆ ಇವತ್ತು ನಾಗಾರಾಧನೆ, ಭೂತಾರಾಧನೆ, ದೈವಾರಾಧನೆ ಭಾಳ ಮಹತ್ವವನ್ನು ಕೊಡುವಂಥ ಒಂದು ಜಿಲ್ಲೆ. ಅದರಿಂದಾಗಿ ನಮ್ಮ ಎರಡು ಜಿಲ್ಲೆಗಳಲ್ಲಿರುವಂಥ ದೇವಸ್ಥಾನ, ಮಠ, ಮಂದಿರಗಳು ಬಹುಶಃ ದೇಶದ ಯಾವುದೇ ಮೂಲೆಗೂ ಸಿಗ್ತದೆ. ಅದರಿಂದ ಎಲ್ಲ ದೈವಾನುಗ್ರಹ ಇರ್ತದೆ. ಖಂಡಿತವಾಗಿ ಇಂಥ ಷಡ್ಯಂತರ, ಇಂಥ ಒಂದು ಪಿತೂರಿ ಮಾಡುವವರಿಗೆ ಖಂಡಿತವಾಗಿ ದೇವರು ಅದಕ್ಕೆ ಅವಕಾಶವನ್ನು ಕೊಡೋದಿಲ್ಲ. ಅದಕ್ಕೆ ಸರಿಯಾದ ಪಾಠ, ಉತ್ತರವನ್ನು ಜನರ ಮೂಲಕ ಅವರಿಗೆ ಕೊಡ್ತಾರೆ.
ಈಗ ಅವರು ರಾಜ್ಯದಲ್ಲಿ ಅವರಿಲ್ಲ, ಈಗ ಹೊರಗಡೆ ಇರುವಂಥದ್ದು. ಸೊ ನಿಮ್ಗೇನು ಬಂದಿದೆ ಮಾಹಿತಿ ಅಂತ?
ನೋಡಿ, ರಾಜ್ಯದಲ್ಲಿ ಇದ್ದಾರಿಲ್ಲೋ ಬೇರೆ ವಿಚಾರ. ಈಗ ಫಾರಿನ್ ದುಬೈ ಕಂಟ್ರಿಯಲ್ಲಿ ಇದ್ದುಕೊಂಡು ಫೈನಾನ್ಸ್ ಮಾಡುವಂಥವ್ರು ಭಾಳಷ್ಟು. ಈ ಹಿಂದೆ ಹಿಜಾಬ್ ಪ್ರಕರಣ ಇರ್ಬೋದು, ಬೇರೆ ಬೇರೆ ಪ್ರಕರಣಗಳಲ್ಲಿ ಅಲ್ಲಿಂದ ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ ಕೆಲವೊಂದು ಸಂಸ್ಥೆಗಳು, ಸಂಘಟನೆಗಳು ಅಲ್ಜರಿಯಾ ಅಂತ ಈ ಮೀಡಿಯಾದವರ ಮೂಲಕ ಕೂಡ ಫೈನಾನ್ಸ್ ಮಾಡುವಂಥ ಕೆಲಸ ಕಾರ್ಯಗಳಾಗ್ತದೆ. ಯಾಕಂದರೆ ಫಾರಿನ್ ಫಂಡಿಂಗ್ನ ಮೂಲಕ ಈ ಷಡ್ಯಂತ್ರಗಳು ಭಾಳ ವರ್ಷದಿಂದ ನಡೀತಾ ಉಂಟು ಬೇರೆ ಬೇರೆ ರೀತಿಯಲ್ಲಿ.
ಇವರ ಪಾತ್ರ ಎಷ್ಟಿದೆ ನಿಮ್ಮ ಪ್ರಕಾರ?
ಪಾತ್ರ ಎನ್ನುವುದಂದ್ರೆ ಸರ್ಕಾರ ಅದರ ಅವರ ಬಗ್ಗೆ ತನಿಖೆಗೆ ಒಳಪಡಿಸಿದ್ರೆ ಸತ್ಯಾಂಶ ಬರ್ತದೆ.
ಓಕೆ, ನಿಮ್ಗೆ ಏನು ಅನುಮಾನ ಬಂದಿದೆ ಅವ್ರ ಬಗ್ಗೆ ಅಂತ?
ಮನದ ಪ್ರಶ್ನೆ ನಾನು ಈಗಾಗಲೇ ಹೇಳಿದೆ ಅಲ್ಲ, ತನಿಖೆಗೆ ಒಳಪಟ್ಟರೆ ಸತ್ಯಾಂಶ ಸಿಗ್ತದೆ.
ಯಾಕೆ ನೀವು ಸುಮ್ಮನೆ ಮಾಹಿತಿ ಇಲ್ದಿರ ಹೇಳಂಥದ್ದಲ್ಲ, ನಿಮಗೆ ಒಂದಾದ ಒಂದಷ್ಟು ಮಾಹಿತಿ ಇರುತ್ತೆ ಅಥವಾ ಒಂದಷ್ಟು ನಿಮ್ಮದ ಸೋರ್ಸ್ ಒಂದಷ್ಟು ಮಾಹಿತಿ ತೆಗೆದುಕೊಂಡಿರ್ತೀರಾ, ಹಂಚ್ಕೊಂಡಿರ್ತಾರೆ ನಿಮ್ಮ ಜೊತೆ.
ಮಾಹಿತಿ ಅಲ್ಲ, ಆ ವಿಚಾರವನ್ನು ತಿಳ್ಕೊಂಡೇ ನಾನು ಆ ಬಗ್ಗೆ ವಿಚಾರವನ್ನು ಪ್ರಸ್ತಾವ ಮಾಡಿದ್ದೇನೆ.
ಹಾಂ,
ಅದರಿಂದಾಗಿ ಖಂಡಿತವಾಗಿಯೂ ಸತ್ಯಾಂಶ ತಿಳಿಸ್ಬೇಕಂತ ನಾನು ಹೇಳಿದೆ. ಅದಕ್ಕೆ ಅದರ ಹಿಂದೆ ಯಾರಿದ್ದಾರೆ, ಯಾವ ರೀತಿ ಕೆಲಸ ಕಾರ್ಯಗಳು ನಡೀತಾ ಉಂಟು, ಎಷ್ಟು ವರ್ಷದಿಂದ ನಡೀತಾ ಉಂಟು,
ಅವರೇನಾದ್ರು ಅವ್ರ ಶಿಷ್ಯಂದ್ರ ಹೆಂಗೆ
ಅವರ ಇಡೀ ಟೀಮ್ ಇರ್ಬೋದು. ಒಬ್ಬ ವ್ಯಕ್ತಿಯಿಂದ ಆಗಲಿಕ್ಕೆ ಸಾಧ್ಯ ಇಲ್ಲ, ಯಾರಾದ್ರೊಬ್ಬರು ಕ್ಯಾಪ್ಟನ್ ಬೇಕಲ್ಲ. 11 ಜನ ಕ್ರಿಕೆಟ್ ಟೀಮಲ್ಲಿ ಇರುವಾಗ ಕಪ್ಪೆತ್ತಲಿಕ್ಕೆ ಹೋಗೋದು ಕ್ಯಾಪ್ಟನ್ ಮಾತ್ರ, ಬೌಲಿಂಗ್ ಬ್ಯಾಟಿಂಗ್ ಮಾಡೋರು ಬೇರೆಯವರಾಗಿರ್ತಾರೆ.
ಇದು ಕ್ಯಾಪ್ಟನ್ ಯಾರು?
ಅದರಿಂದಾಗಿ ಕ್ಯಾಪ್ಟನ್ ಸೆಂಥಿಲ್ ಒಂದು ನೇತೃತ್ವದಲ್ಲಿ ಆಗ್ತಾ ಉಂಟು ಅಂತ ನನ್ನ ಒಂದು
ಸೋರ್ಸಾ
ಅಲ್ಲ, ನನ್ನ ಒಂದು ನನ್ನ ವಿಚಾರ, ನನಗೆ ಬಂದ ವಿಷಯ
ವಿಚಾರ ನಿಮಗೆ ಒಂದು ಸೋರ್ಸಸ್ ಹೇಳಿರೋದು. ಸೊ ಇದರಲ್ಲಿ ಅವ್ರನ್ನ ಈಗ ತನಿಖೆ ಒಳಪಡ್ಸೋಕೆ ಆಗೋದಿಲ್ಲ, ಅವ್ರದ್ದೇ ಸರ್ಕಾರ ಇರುವಂಥದ್ದು. ಅಂದರೆ ಏನನ್ಸುತ್ತೆ ಸರ್?
ಅಲ್ಲ. ನಾನು ಹೇಳಿದಲ್ಲ, SITಯ ವರದಿಯನ್ನು ಇವ್ರು ಕೊಡಲಿ, ಮತ್ತೆ ನಾವು ನಮ್ಮ ಹಿರಿಯರ ಮಾರ್ಗದರ್ಶನ ಪಡ್ಕೊಂಡು ನಾವು ಮತ್ತೆ ಚರ್ಚೆಗಳನ್ನು ಮಾಡ್ತೇವೆ.
ವೀಕ್ಷಕರೇ, ಇದು ಯಶ್ಪಾಲ್ ಸುವರ್ಣ ಅವರ ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು, ಇಲ್ಲಿ ಹಿಂದೆ ಇಲ್ಲಿ IAS ಅಧಿಕಾರಿ DC ಆಗಿದ್ದಂತಹ ಶಶಿಕಾಂತ್ ಸೆಂಥಿಲ್ ಅವರು ಈ ಒಂದು ಪಿತೂರಿಯಲ್ಲಿ ಇದ್ದಾರೆ, ಈಗ ಸಂಸದರಾಗಿರುವಂಥದ್ದು, ಅವರ ಪಾತ್ರ ಇದೆ ಅನ್ನುವಂಥದ್ದು ಬಿಜೆಪಿಯ ಶಾಸಕ ಯಶ್ಪಾಲ್ ಸುವರ್ಣ ಅವರ ಗಂಭೀರ ಆರೋಪ ಆಗಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.